ಮೈಸೂರು KVC ಆಸ್ಪತ್ರೆ ವಿರುದ್ಧ ಮಹಿಳೆ ಷಡ್ಯಂತ್ರ, ಪಬ್ಲಿಸಿಟಿಗಾಗಿ ನಡೀತಿದ್ಯಾ ಕಸರತ್ತ?
ಎಷ್ಟು ಫ್ರಾಡ್ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ ಅಂತಂದರೆ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಇವತ್ತು ಕೂಡ ಹೋಗಿ ನ್ಯಾಯ ಕೇಳಕ್ಕೆ ಹೋದಕ್ಕೆ
ಮೈಸೂರಿನ ಹೃದಯ ಭಾಗದಲ್ಲಿರುವ ಪ್ರತಿಷ್ಠಿತ KVC ಆಸ್ಪತ್ರೆ ವಿರುದ್ಧ ಕಳೆದೊಂದು ವಾರದಿಂದ ಒಂದಲ್ಲೊಂದು ವಿಡಿಯೋ ಹರಿಬಿಡ್ತಾನೆ ಇದ್ದಾರೆ. ಆದ್ರೆ ಅವರಾಡಿರುವ ಎಲ್ಲ ಮಾತುಗಳಿಗೂ ಸಾಕ್ಷಿ ಇಲ್ಲ, ವಿಡಿಯೋದಲ್ಲಿ ದಾಖಲೆನೂ ತೋರಿಸಿಲ್ಲ. ಬಹುಶಃ ಸೋಷಿಯಲ್ ಮೀಡಿಯಾ ಟ್ರೆಂಡಿಂಗ್ನಲ್ಲಿರೋದಕ್ಕೆ ಮಗುವಿನ ಚಿಕಿತ್ಸೆ ವಿಡಿಯೋ ಬಳಸ್ಕೊಂಡ್ರ ಆ ಮಹಿಳೆ ಎಂಬುದು ಪ್ರತಿಯೊಬ್ಬರ ಪ್ರಶ್ನೆ. ಘಟನೆ ನಡೆದು ತಿಂಗಳ ಬಳಿಕ ವಿಡಿಯೋ ವೈರಲ್ ಮಾಡಿದ ಕಿಲಾಡಿ ಲೇಡಿಯ ಅಸಲಿ ಉದ್ದೇಶವೇನು? ಇದು ಪ್ರತಿಯೊಬ್ಬರು ಗಮನಿಸಬೇಕಾದ ಅಂಶ. KVC ಆಸ್ಪತ್ರೆ ಮುಂದೆ ಮಹಿಳೆ ಹೈಡ್ರಾಮಾ ಮಾಡಿರೋದು ಫೆಬ್ರವರಿ ಹದಿನಾರರ ಸಂಜೆ. ಆದ್ರೆ ತನ್ನ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿರೋದು ಮಾರ್ಚ್ ಹದಿಮೂರನೇ ತಾರೀಕು. ಹತ್ರತ್ರ ಒಂದು ತಿಂಗಳ ನಂತರ ವಿಡಿಯೋ ವೈರಲ್ ಮಾಡಿರೋ ಕಿಲಾಡಿ ಲೇಡಿಯ ಅಸಲಿ ಉದ್ದೇಶ ಏನು? ಘಟನೆ ನಂತರ ಯಾರಿಗೂ ದೂರು ಕೊಡದೆ ಒಂದು ತಿಂಗಳಾದ ಬಳಿಕ ಹಳೆ ವಿಡಿಯೋ ಅಪ್ಲೋಡ್ ಇಂದಿದ್ಯಾ ಕಾಣದ ಕೈಗಳು. ಆಸ್ಪತ್ರೆಯೊಳಗೆ ಮಹಿಳೆ ಗಲಾಟೆ, ಟ್ರೀಟ್ಮೆಂಟ್ ಹಣಕ್ಕಾಗಿ ನಡೆದಿತ್ತ ಹೈಡ್ರಾಮಾ.
ಮಗುಗೆ ಏನು ಹೆಚ್ಚು ಏನು ನಿನ್ನ ಮಗಳಿಗೆ ಏನು ಆಗಿಲ್ವಲ್ಲ, ಏನಾರು ಆಗೋಗಿದೆಯಾ ಅನ್ನೋ ರೇಂಜಿಗೆ ಮಾತಾಡ್ತಾ ಇದ್ದಾರೆ.
ತನ್ನ ಮಗುವಿಗೆ KVC ಆಸ್ಪತ್ರೆ ವೈದ್ಯರು ಸರಿಯಾದ ಚಿಕಿತ್ಸೆ ನೀಡಿಲ್ಲ ಎಂದು ಆಸ್ಪತ್ರೆ ಆವರಣದಲ್ಲಿ ಗಲಾಟೆ ಮಾಡಿ ಅಲ್ಲಿನ ಸಿಬ್ಬಂದಿಗಳಿಗೆ ಕೆಟ್ಟ ಶಬ್ದಗಳಿಂದ ನಿಂದಿಸಿ ವಿಡಿಯೋ ಮಾಡಿಕೊಂಡ ಲೇಡಿ ಕೊನೆಗೆ ಚಿಕಿತ್ಸೆಗೆ ಹಣ ಖರ್ಚಾಗಿದೆ, ನನ್ನ ಬಳಿ ದುಡ್ಡಿಲ್ಲ ಎಂದಾಗ ಸಾವಿರದ ಎಂಟುನೂರು ರೂಪಾಯಿ ವಾಪಸ್ ಪಡ್ಕೊಂಡು ಆನಂತರ ವಿಡಿಯೋ ಅಪ್ಲೋಡ್ ಮಾಡಿ ಆಸ್ಪತ್ರೆ ಆಡಳಿತ ಮಂಡಳಿಗೆ ಶಾಕ್ ಕೊಟ್ಟಿದ್ದಾಳೆ ಖತರ್ನಾಕ್ ಮಹಿಳೆ. KVC ಆಸ್ಪತ್ರೆ ವಿರುದ್ಧ ಕೆಎಂಸಿಗೆ ದೂರು ಸಲ್ಲಿಕೆ ಸ್ಟೇಟ್ಮೆಂಟ್, ದಾಖಲೆ ಇಲ್ಲದೆ ಆಸ್ಪತ್ರೆ ವಿರುದ್ಧ ಅಪಪ್ರಚಾರ. ಪ್ರತಿಷ್ಠಿತ KVC ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಸರಿಯಿಲ್ಲ ಎಂದು ವಿಡಿಯೋ ಹರಿಬಿಟ್ಟ ಮಹಿಳೆ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಟಿಆರ್ಪಿಯಾಗಿ ಕುಳಿತಿದ್ಲು. ಖಾಸಗಿ ಮಾಧ್ಯಮಗಳ ಮುಂದೆ ಮಾತನಾಡುವ ಭರದಲ್ಲಿ ಕೆಎಂಸಿ ಅಂದ್ರೆ ಕರ್ನಾಟಕ ಮೆಡಿಕಲ್ ಕೌನ್ಸಿಲ್ಗೆ ದೂರು ನೀಡಿದ್ದೇನೆಂದು ಬುರುಡೆ ಬಿಡ್ತಿದ್ದಾಳ ಎಂಬುದು ಸಾರ್ವಜನಿಕರ ಅನುಮಾನ. KVC ಆಸ್ಪತ್ರೆಗೆ ಕಳಂಕ ತರಲು ಮಹಿಳೆಯ ಮಾಸ್ಟರ್ ಪ್ಲಾನ್, ಮಹಿಳೆಗೆ ಬಿಗಿಯುತ್ತಾ ಕಾನೂನಿನ ಕುಣಿಕೆ. KVC ಆಸ್ಪತ್ರೆಯಲ್ಲಿ ಸರಿಯಾದ ಚಿಕಿತ್ಸೆ ನೀಡಿಲ್ಲ ಎಂದು ಪುಂಖಾನುಪುಂಖವಾಗಿ ಕತೆ ಹೇಳಿ ಸೋಷಿಯಲ್ ಮೀಡಿಯಾ ಟ್ರೆಂಡಿಂಗ್ನಲ್ಲಿರೋ ಮಹಿಳೆ ಬೇರೆ ಯಾವುದೋ ಕಾರಣಕ್ಕಾಗಿ KVC ವಿರುದ್ಧ ವಿಡಿಯೋ ಹರಿಬಿಟ್ಟಿರ್ಬೋದಾ ಎಂಬುದು ಎಲ್ಲರ ಪ್ರಶ್ನೆ. ಆಸ್ಪತ್ರೆಯಿಂದಾಗಿರುವ ತೊಂದರೆಯನ್ನ ದಾಖಲೆ ಸಮೇತ ವಿವರಿಸೋ ಬದಲು ಕೂಗಾಟ, ಕೆಟ್ಟ ಶಬ್ದಗಳ ಬಳಕೆಯಿಂದಲೇ ಪ್ರಚಾರ ಪಡೆದಿದ್ಲು ಈಕೆ. ಇದೀಗ ಆಸ್ಪತ್ರೆ ಆಡಳಿತ ಮಂಡಳಿ ನ್ಯಾಯಾಲಯದ ಮೊರೆ ಹೋಗಿದ್ದ ಮಹಿಳೆಗೆ ಕಾನೂನಿನ ಅಸ್ತ್ರದ ಮೂಲಕ ಬುದ್ಧಿ ಹೇಳಲು ಸಜ್ಜಾಗಿದ್ದಾರೆ.
ಇಲ್ಲಿ ಹಾಸ್ಪಿಟ್ಲಲ್ಲಿ ಬಂದು ಗಲಾಟೆ ಮಾಡಿದಾಗ ಅವತ್ತು ಮಾರ್ನಿಂಗ್ ಅವ್ರ ಜೊತೆ ಇದ್ದಿದ್ದ ವ್ಯಕ್ತಿ ನಾವು ನಾವೇ ಕಂಟ್ರೋಲ್ ಮಾಡೋಕ್ಕಾಗದೆ ಪೊಲೀಸ್ ಕರೆಸಿದ್ವಿ. ಇಲ್ಲಿ ದೇವರಾಜ ಸ್ಟೇಷನಿಂದ ನಾವೇ ಪೊಲೀಸ್ ಸ್ಟೇಷನ್ ಕಾಲ್ ಮಾಡಿ, ದಯವಿಟ್ಟು ಒಂದು ಮಹಿಳಾ ಪೊಲೀಸ್ನ ಕರೆಸಿ, because ಈ ಲೇಡಿನ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ಅವ್ರು ಮಾತಾಡ್ತಿರೋ ಅನ್ಪಾರ್ಲಿಮೆಂಟ್ರಿ ವರ್ಡ್ಸ್ ಎಲ್ಲ. ಅವ್ರಿಗೆ ತಲೆಯಲ್ಲಾಗಲಿ ಫೇಸಲ್ಲಿ ಎಲ್ಲೇ ಆಗಲಿ ಏನೂ ಗಾಯಗಳಿಲ್ಲ, ಜಸ್ಟ್ ಅಬ್ರಾಕ್ಷನ್ ಅಷ್ಟೇ. ಸ್ವಲ್ಪ ತಲೆನೋವು ಅಂತ.
ತರ್ಚಿರೋ ಗಾಯಗಳಿದೆ ಇಲ್ಲಿ ಮತ್ತು ಇಲ್ಲೆಲ್ಲ ಸ್ವಲ್ಪ ತರ್ಚಿರೋ ಗಾಯಗಳಿದೆ.
ಹಾಂ, ತರ್ಚದ ಗಾಯಗಳಿರೋದ್ರಿಂದ ಸಿ ಟಿ ಮಾಡಿಸಿರ್ತೀವಿ. ಸಿ ಟಿಯಲ್ಲಿ ಕನ್ಫರ್ಮ್ ಮಾಡಿರ್ತೀವಿ ಮಗುಗೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ. ಹಾಸ್ಪಿಟಲಲ್ಲೇ ಮಾಡಿದ್ದು ನಾವು ನೋಡಿದ್ವಿ. ಓಕೆ, ಸೊ ಬಟ್ ನಮ್ಮ ಹತ್ರ ಸಿ ಸಿ ಫುಟೇಜ್ ಇರೋದ್ರಿಂದ ನಾವು ನಾವೇನು ಯಾವುದೋ ರೆಕಾರ್ಡ್ ಮಾಡ್ಕೊಳಕ್ಕೆ ಹೋಗಲಿಲ್ಲ.
ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಓಕೆ, ಒಂದು. ಎರಡನೇದು, ಅವರು ಮೊಬೈಲಲ್ಲಿ ರೆಕಾರ್ಡಿಂಗ್ ಮಾಡಿರಲ್ಲ, ಅದು ಎಡಿಟೆಡ್ ವರ್ಷನ್ ಮಾತ್ರ ನೀವು ನೋಡ್ತಾ ಇದ್ದೀರಾ. ಅವ್ರ ಮೊಬೈಲಲ್ಲಿ ನೀವು ಫುಲ್, ಯಾಕಂದರೆ ವಿಡಿಯೋ ರೆಕಾರ್ಡಿಂಗ್ ಮಾಡಬೇಕಾದ್ರೆ ಫುಲ್ ವಿಷನ್.
ಒಟ್ನಲ್ಲಿ ತನ್ನ ಟಿಆರ್ಪಿ ಹೆಚ್ಚಿಸಲು ಖಾಸಗಿ ಆಸ್ಪತ್ರೆಯ ಹೆಸರನ್ನು ಬಳಸಿಕೊಂಡ ಮಗುವಿನ ಚಿಕಿತ್ಸೆಯ ಕತೆ ಹೇಳಿ ಸಾರ್ವಜನಿಕರು ಸೇರಿದಂತೆ ಎಲ್ಲರನ್ನೂ ದಾರಿ ತಪ್ಪಿಸುತ್ತಿದ್ದಾಳಾ ಈ ಐನಾತಿ ಮಹಿಳೆ ಎಂಬ ಪ್ರಶ್ನೆಗೆ ಯಾರ ಬಳಿಯೂ ಉತ್ತರವಿಲ್ಲ.